ಹೆಲಿಕಾಪ್ಟರ್ ಕಂಡುಹಿಡಿದವರು? ಉತ್ತರ ವಾಲ್ಟರ್ ಹಂಟ್, ವಿಟೆನ್ನೆ ಓಮಿಷನ್. ಸರಿಯಾದ ಉತ್ತರ ವಿಟೆನ್ನೆ ಓಮಿಷನ್. ಎ ಸಿ ವಿದ್ಯುತ್ ಮೋಟಾರು ಆವಿಷ್ಕರಿಸಿದವರು? ಜೇಮ್ಸ್ ಹಾರ್ಗ್ರೀವ್, ನಿಕೊಲಾಯ್ ಟೆಸ್ಲಾ. ಸರಿಯಾದ ಉತ್ತರ ನಿಕೊಲಾಯ್ ಟೆಸ್ಲಾ. ಮುಂದಿನ ಪ್ರಶ್ನೆ, ರೆಫ್ರಿಜರೇಟರ್ ಕಂಡುಹಿಡಿದವರು? ಮ್ಯಾಗಿ ಸ್ಮಿತ್, ಅಲೆಕ್ಸಾಂಡರ್ ಕ್ಯಾಟ್ಲಿನ್. ಸರಿಯಾದ ಉತ್ತರ ಅಲೆಕ್ಸಾಂಡರ್ ಕ್ಯಾಟ್ಲಿನ್. ಟೆಲಿಸ್ಕೋಪನ್ನು ಕಂಡುಹಿಡಿದವನು? ಹ್ಯಾನ್ಸ್ ಲಿಪ್ಟರ್ಫೆ, ಹ್ಯಾನಿ ಹ್ಯಾವರ್. ಸರಿಯಾದ ಉತ್ತರ ಹ್ಯಾನ್ಸ್ ಲಿಪ್ಟರ್ಫೆ. ಮುಂದಿನ ಪ್ರಶ್ನೆ, ಸ್ಟೆಥೋಸ್ಕೋಪನ್ನು ಕಂಡುಹಿಡಿದವರು ಕಂಡುಹಿಡಿದವರು ರೆನೆ ಲೆನೆಕ್, ಮಾಂಡಿನೋ. ಸರಿಯಾದ ಉತ್ತರ ರೆನೆ ಲೆನೆಕ್. ವಾಷಿಂಗ್ ಮೆಷಿನ್ ಕಂಡುಹಿಡಿದವರು? ಹರ್ಲೆ ಮೆಷಿನ್ ಕಮ್, ಬಿ ಪಿ ಎಲ್ಕಮ್. ಸರಿಯಾದ ಉತ್ತರ ಹರ್ಲೆ ಮೆಷಿನ್ ಕಮ್. ಅಯಸ್ಕಾಂತವನ್ನು ಕಂಡುಹಿಡಿದ ಬ್ರಿಟನ್ ವಿಜ್ಞಾನಿ? ಆಲ್ಬರ್ಟ್ ಐನ್ಸ್ಟೀನ್, ಮೈಕಲ್ ಫ್ಯಾರಡೆ. ಸರಿಯಾದ ಉತ್ತರ ಮೈಕಲ್ ಫ್ಯಾರಡೆ. ಹಡಗನ್ನು ಕಂಡುಹಿಡಿದವನು? ಜಾನ್ ಮಶಲಿ, ಜೆ ಸಿ ಪೆರಿಯಾರ್. ಸರಿಯಾದ ಉತ್ತರ ಜೆ ಸಿ ಪೆರಿಯಾರ್. ಪ್ಯಾರಾಚೂಟ್ ಕಂಡುಹಿಡಿದವರು? ಎ ಜೆ ಗಾರ್ನರಿನ್, ಜಾನ್ ಕಾರ್ಬರ್ಟ್. ಸರಿಯಾದ ಉತ್ತರ ಎ ಜೆ.